ಬಹು ನಿರೀಕ್ಷೆಯ ತುಳು ಚಲನಚಿತ್ರ ಗಬ್ಬರ್ ಸಿಂಗ್ ಈಗಾಗಲೇ ಕರಾವಳಿಯ ಅನೇಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡು ಯಶಸ್ವಿ ಪ್ರದರ್ಶನವನ್ನು ಕಾಣುತ್ತಿದೆ. ಅದ್ದೂರಿ ತಾರಾಗಣದ ಚಲನಚಿತ್ರ ಇದಾಗಿದ್ದು, ತುಳು ಚಿತ್ರರಂಗದ ಹೆಮ್ಮೆಯ ಕಲಾವಿದರಾದ ನವೀನ್ ಡಿ ಪಡೀಲ್, ಅರವಿಂದ ಬೋಳಾರ್, ಭೋಜರಾಜ್ ವಾಮಂಜೂರು, ಸಾಯಿ ಕೃಷ್ಣ, ಉಮೇಶ್ ಮಿಜಾರ್, ರವಿ ರಾಮಕುಂಜ ಸೇರಿದಂತೆ ಅನೇಕ ಪ್ರಸಿದ್ಧ ಕಲಾವಿದರು ಈ ಚಲನಚಿತ್ರದಲ್ಲಿ ಭಾಗವಹಿಸಿದ್ದಾರೆ. ಸತೀಶ್ ಪೂಜಾರಿ ಬಾರ್ಕೂರು ಇವರ ಚಿತ್ರಕಥೆ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಲನಚಿತ್ರ ಈಗಾಗಲೇ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದಿದೆ. ಅಲ್ಲದೆ ಉಡುಪಿಯ ಕಲ್ಪನಾ ಚಿತ್ರಮಂದಿರ, ಭಾರತ್ ಸಿನಿಮಾಸ್ ಹಾಗೂ ಮಂಗಳೂರಿನ ಹಲವು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ತೆರೆ ಕಾಣಲಿದ್ದು ತೆರೆ ಕಂಡಿದೆ ಮತ್ತು ಯಶಸ್ವಿ ಪ್ರದರ್ಶನವನ್ನು ಕಾಣುತ್ತಿದೆ.
ಗಬ್ಬರ್ ಸಿಂಗ್ ಪಿಕ್ಚರ್ ಎಡ್ಡೆಂಡು ಮಾತೆರ್ಲ ತೂವೊಡು ಆಯ್ನನೆ ಪಿಕ್ಚರ್. ಪೂರಕುಲು ಇಲ್ಲಡ್ ಪ್ರತಿಯೊರಿಲ ಪೋದು ಬಲ್ಲೆ ತೂವೊಡಾಯಿನ picture super duper king. Super picture.
Barkur Satish Poojary ನಿರ್ಮಾಣ ಮಲ್ತಿನ ತುಳು ಪಿಕ್ಚರ್ ಗಬ್ಬರ್ ಸಿಂಗ್ ಅತ್ಯುತ್ತಮವಾದ ಚಲನವಾದ ನೂದು ನೂತೈವತ್ತು ದಿನ ನಡ್ಕೊಡೊಂದು ಎಂಕಲ್ ಆರ್ ಎಸ್ ಒಂದಲ್ಲ. ಎಂಕಲ್ಲ ಟ್ಯಾಕ್ಸಿ ಬತ್ತುಪ ನಿಗಿಲ ಬತ್ತು ಟ್ಯಾಕ್ಸಿ ತುಲೆ ಚಿತ್ರ ಶುಭ ಕೋರುವ ಎಂಕನ ಬೆಸಲ ಟೀಮ್.
ದಾದ ಸೈಪಿನ ಮಾರ್ರೆ.
ನಿಕುಲ್ ಮಾತ ಮುಲ್ ದಾದ ಮಲ್ತೊಂದುಲ್ಲರ್.
ಹಲೋ ಸಿಸ್ಟರ್, ಇಲ್ಲಿ ಬನ್ನಿ.
ಪೋಲೆ ಪಿದೆ ಪೋಲೆ ಪೋಲೆ ಮಾತ ಪಿದೆ ಪೋಲೆ.
ಹಾ, ಮಾತ ಪೋಡಿಗೆ ಪೈ ಪೈ ಪೈ.
ಈರುಡೆ ಬೊಪ್ಪಿನಿ ಜೆಪ್ಲೆ ಇರು ಜೆಪ್ಲೆ ಪೋಲೆ ಮಾತೆರ್ಲ ಪಿದೆ ಪೋಲೆ ತಗ ಮಾತ
ಅಯ್ಯೋ ಅಯ್ಯೋ, ಯಾಂದ ಮೂಲು. ಅಯ್ಯೋ ದೇವರೇ,
ಪೋಯ ಪಿದೈ ಪೋಯ, ತೊಟ್ಟಿಲ್ ರೆಡಿ ಮನ್ಪಿಯ ಪೋಯ.
ಪಿದೆ ಪೋಲೆ. Sister, close the door.
ದಾದಿಕ್ ಬಾಗಿಲು ಬನ್ನಿ. ನಾನು ದಾಲ ಆತ್ ಈಗ ಸರಿ ಇಲ್ಲ ಅಂದೆ ಮನ್ ಯಾನ್ ಪನ್ಪಿನ ಅರ್ಥ ಮಲ್ತೊನ್ನೆ ದಾಲ ಆತ್ ಜಂಗ್ ಬುಡ್ಲೆ ದಯ ಮಲ್ತೇನು ಬುಡ್ಲೆ.
ಇತ್ತೆ ಡಾಕ್ಟರ್ ಏರು ಯಾನ ಈರಾ?
ಡಾಕ್ಟ್ರ್ ಇರಿ
ಪತ್ಲೆ ಪತ್ಲೆ ಇರುವೆರ್ಲ ರಡ್ಡು ಕೈನ್ಲ ಪತ್ಲೆ ರಡ್ಡು ಕೈನ್ಲ ಗಟ್ಟಿ ಪತ್ತೊನ್ಲೆ
ಎಂಚಿನ ಬತ್ತಲೆ ದಾಯ ಬತ್ತು ಹೌದೇ ಬ್ಲೌಸ್ ಬಡ್ಡು ಇನ್ ಮಲ್ಪರಂಡ They they ಇರಿ ಬೇಜಾರಪ್ಪನು ಸಿಸ್ಟರ್ ಬರ್ಚಿ.
ಅಂದಂದು ಪನ್ಪೆ.
ಓ ದೇವರೇ, ಎನ್ನ ಮರಿದೆತ್ತಲಪ್ಪ, ಎನ್ನ ಮರಿದೆತ್ತಲೇ.
ನಮಸ್ತೆ ಮಾತೆರೆಗ್ಲ, ಯಾನ ಪ್ರಸನ್ನ ಶೆಟ್ಟಿ ಬೈಲೂರು ಪಾತ್ರದೊಲ್ಲೆ. ಸತೀಶ್ ಪೂಜಾರಿ ಮೆರ್ನ ಒಂಜಿ ನಿರ್ಮಾಣದ ಗಬ್ಬರ್ ಸಿಂಗ್ ಸಿನಿಮಾ ಇತ್ತೆ ಮಾತ ಟ್ಯಾಕಿಸ್ ಇಡ್ಲ ಉಂಡು. ಮಾತೆರ್ಲ ತೂಲೆ, ಸಪೋರ್ಟ್ ಮಲ್ಪ್ಲೆ, ತುಳು ಸಿನಿಮಾ ಒಂಜಿ ಸಪೋರ್ಟ್ ಮಲ್ಪ್ಲೆ ಅಂತ ಪನೊಂದುಲ್ಲೆ. ಮಾತೆರೆಗ್ಲ ನಮಸ್ಕಾರ.